ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಆರ್ಥಿಕವಾದಂಥ ನಷ್ಟ, ಯಾವುದೋ ವ್ಯವಹಾರಕ್ಕೆ ಕೈ ಹಾಕ್ತೀರಾ, ಏನೋ ಒಂದು ಬಿಸ್ನೆಸ್ ಮಾಡಿ ನಾಲ್ಕು ಕಾಸು ದುಡಿಯೋಣ ಅಂತ, ಅಥವಾ ಯಾವುದೋ ಒಂದು ಅಂಗಡಿ ಮಾಡ್ತೀರಾ, ಬಟ್ಟೆ ಅಂಗಡಿನೋ ಚಿನ್ನದ ಅಂಗಡಿನೋ ಇಲ್ಲ ತರಕಾರಿ ಅಂಗಡಿ, ಏನೋ ಒಂದು ಅಂಗಡಿ ಮಾಡ್ತೀರಾ, ಏನೋ ಒಂದು ನಾಲ್ಕು ಕಾಸು ದುಡಿಯೋಣ, ಇದೊಂದು. ಅಥವಾ ಏನೋ ಒಂದು ಕೆಲಸ ಮಾಡ್ತೀರಾ, ರಿಯಲ್ ಎಸ್ಟೇಟೋ ಮತ್ತೊಂದು. ಒಟ್ಟು ನೋಡಿ, ಕೆಲಸ, ಜೀವನ, ವ್ಯವಸ್ಥೆ ದುಡಿಮೆ ಮಾಡೋದಕ್ಕೋಸ್ಕರನೇ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ನೀವು ಅಂದ್ಕೊಂಡಂತಹ ನಿರೀಕ್ಷೆಗಳು ಆಗದೆ ನಿಮ್ಮ ವ್ಯವಹಾರಿಕವಾಗಿ ಅಥವಾ ನೀವು ಮಾಡುವಂಥ ಕೆಲಸ ಕಾರ್ಯಗಳು ಅಪಜಯದಿಂದ ಕೂಡಿ ವ್ಯವಹಾರಿಕವಾಗಿ ನಷ್ಟತೆಯಿಂದ ಸಾಗಿ ನಿಮ್ಮ ಹಣಕಾಸಿನ ಸ್ಥಿತಿ ನಷ್ಟ ಆಗ್ತಕ್ಕಂಥ ಒಂದು ಪರಿಸ್ಥಿತಿಗೆ ಬರ್ಬೋದು. ಉದಾಹರಣೆಗೆ, ಎಲ್ಲ ಒಂದು ಕಡೆ ಒಂದು ಅಂಗಡಿ ಮಾಡ್ಬೇಕಂತ ಒಂದಷ್ಟು ಬಂಡವಾಳ ಸಾಲ ಮಾಡ್ತೀರ, ಸಾಲ ಮಾಡಿ ಒಂದು ಬಂಡವಾಳ ಹಾಕಿ ಒಂದು ಅಂಗಡಿ ಮಾಡ್ತೀರ, ಅಂಗಡಿಗೆ ಐಟಮ್ ಹಾಕ್ತೀರ, ಅದು ನೀವು ಹಾಕಿದ್ದಕ್ಕಾರ ತಕ್ಕ ಮಟ್ಟಿಗೆ ಸಾಲ ತೀರಿಸ್ಬೇಕು, ಆ ವಸ್ತು ಕಳೆದು ಏನೋ ಒಂದು ಲಾಭ ಬರಬೇಕು, ಸಾಲನಾರ ತೀರ್ಬೇಕಾಗಿತ್ತಲ್ಲಿ. ತೀರಿದ್ರೆ ಕರೆಕ್ಟ್ ಖಂಡಿತವಾಗಿ ಒಂದು ಒಳ್ಳೆ ಮುಂದೆ ನೆಕ್ಸ್ಟು ಬಂಡವಾಳದಲ್ಲ ಅಥವಾ ನೆಕ್ಸ್ಟು ಏನೇನು ಮಾಡ್ತೀವಿ ವ್ಯಾಪಾರದಲ್ಲ ಅದು ನನ್ನ ಲಾಭ ಸಿಗುತ್ತೆ ಅನ್ನೋ ಒಂದು ಮನಸ್ಥಿತಿ ಇರುತ್ತೆ. ಆದರೆ ಬಂಡವಾಳನೇ ಉದ್ಭವ ಆಗೋದಿಲ್ಲ, ಸಾಲನೂ ತೀರೋದಿಲ್ಲ, ಅಲ್ಲೂ ಬಡ್ಡಿ, ಇಲ್ಲೂ ಕಷ್ಟ, ಇಲ್ಲೂ ಅದು ಬಾಡಿಗೆ, ಇದು ಬಾಡಿಗೆ, ಎಲ್ಲ ಸೇರಿ ನಿಮ್ಮನ್ನು ತೀರಾ ಮುಳುಗಡೆ ಮಾಡಿಬಿಡುತ್ತೆ. ಈ ಸಂಪತ್ತಿಗೋಸ್ಕರ ಇಷ್ಟೊಂದು ವ್ಯಾವಹಾರಿಕವಾಗಿ ಕೈ ಹಾಕೋದು ಬೇಕಿತ್ತ ಅನ್ನೋದು ನಿಮ್ಮ ಒಂದು ತಲೆಯಲ್ಲಿ ಒಂದು ಪ್ರಶ್ನೆ ಬಂದ್ಬಿಡುತ್ತೆ. ಇದೊಂದು. ಈ ಹೋಟೆಲ್ ಮಾಡಿದ್ರು ಅಷ್ಟೇ, ಮತ್ತೊಂದು ಮಾಡಿದ್ರು ಅಷ್ಟೇ. ಅದು ಎಲ್ಲ ಒಂದು ಕೆಲಸಕ್ಕೆ ಹೋಗ್ತೀರಾ, ಕೆಲಸ ಮಾಡ್ತೀರಾ, ತೋರಿಸ್ತೀರಾ, ಬರ್ತೀರಾ, ಎಲ್ಲ ಆಗಿರುತ್ತೆ. ಕೊನೆಯದಾಗಿ ಆ ಕೆಲಸ ಫೇಲ್ ಆಗುತ್ತೆ. ಆ ಕೆಲಸನೂ ಆಗಿ ನಿಮ್ಗೆ ಸಿಗೋವಂಥ ದುಡ್ಡು ಬರೋದಿಲ್ಲ. ಕಷ್ಟಪಟ್ಟು ಕೆಲಸ ಮಾಡಿರ್ತೀರ, ಎಲ್ಲ ಒಂದು ಕಡೆ ಹೋಗ್ತೀರ, ಎಲ್ಲ ಕೆಲಸ ಮಾಡಿ ಅವ್ರಿಗೆ ಏನೇನು ಹೇಳಿರ್ತಾರೆ ಆ ಕೆಲಸ ಮಾಡಿಕೊಟ್ಟು ನೀವು ಪೂರ್ಣವಾಗಿ ಬಂದಿದ್ರು ಕೂಡ ನಿಮ್ಗೆ ಸಿಗೋವಂಥ ಪೇಮೆಂಟ್ ಸಿಗೋದಿಲ್ಲ. ಆ ವ್ಯಕ್ತಿ ಹಣ ಕೊಡೋಕ್ಕೆ ಸತಾಯಿಸೋದು, ನಾಳೆ ಇವತ್ತು ಅಂಥೇಳಿ. ಈ ರೀತಿಯಾಗಿ ನೀವು ಹಣಕಾಸಿನ ನಷ್ಟ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಸಾಲ ಕೊಟ್ಟಾದ್ರೆ ಆಗಿರ್ಬೋದು, ಅಥವಾ ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡಿ ಆಗಿರ್ಬೋದು, ಅಥವಾ ವ್ಯಾಪಾರ ವ್ಯವಹಾರದಲ್ಲಾಗಿರ್ಬೋದು, ಏನೇ ಮಾಡಿ ಒಟ್ಟು ಹಣಕಾಸಿನ ಪರಿಸ್ಥಿತಿಯಲ್ಲಿ ನಷ್ಟದಿಂದ ನೀವು ಸಾಗ್ತಾ ಇದ್ದರೆ, ನಷ್ಟದ ವಿಷಯವಾಗಿ ನೀವು ಬಹಳಷ್ಟು ಅನುಭವಿಸ್ತಾ ಇದ್ದರೆ ಬಹಳ ಚಿಂತಾಜನಕ ಆಗ್ತಾ ಇರುತ್ತೆ ವಿಷಯ ಸ್ಥಿತಿ. ಯಾಕಂದರೆ ಏನೋ ಒಂದು ಲಾಭ ನೋಡಿದ್ರೆ ಆ ಮನುಷ್ಯನಿಗೆ ಒಂದು ರೀತಿಯಲ್ಲಿ ಮತ್ತಷ್ಟು ಬಲ ಬರುತ್ತೆ, ಇನ್ನೂ ಏನೋ ಮಾಡ್ಬೋದು ಅನ್ನೋದು ಬರುತ್ತೆ. ಒಂದು ಅಂಗಡಿ ಅಲ್ಲ, 10 ಅಂಗಡಿ ಮಾಡ್ಬೋದು, 10 ಥರ ಅವನು ಉದ್ಯೋಗದಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೋದು. ಹಾಗೆ ಇದೆಲ್ಲ ಇದು ಅಂತ ಹೇಳಿ ಒಂದು ಯೋಚನೆ ಆಲೋಚನೆಗಳು ಬರುತ್ತೆ. ಅದು ಮೊದಲೇ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗಿಬಿಟ್ರೆ ಏನೂ ಬೇಡ ಅನ್ನುವಂಥ ಒಂದು ಸ್ಥಿತಿಯಲ್ಲಿ ನಶ್ವರ ಅನ್ನೋ ಒಂದು ಕಲ್ಪನೆ ಮೂಡ್ಬಿಡುತ್ತೆ. ಹೀಗಾಗಿ ಬಿಸ್ನೆಸ್ ಮಾಡ್ತಕ್ಕಂತಹ ವರ್ಗನೇ ಕಡಿಮೆ ಆಗ್ತಾ ಹೋಗುತ್ತೆ.
ಅದೊಂದು ವಿಶೇಷ ಸ್ಥಿತಿ ನಾವು ನೋಡಬೇಕಾಗಿದೆ. ಬೇಕಾಗಿರೋದು ಗೆಲುವು. ಆ ಗೆಲುವಿಗೆ ಒಂದು ಪೂರ್ಣ ಪ್ರಮಾಣದ ದೃಷ್ಟಿ, ಅದ್ರ ತಕ್ಕ ಹಾಗೆ ಕಾರ್ಯಕ್ಷಮತೆ, ಅದ್ರ ತಕ್ಕ ಹಾಗೆ ಯೋಚನೆ, ಆಲೋಚನೆ, ಯೋಜನೆ ಇವೆಲ್ಲವನ್ನ ರೂಪಿಸ್ಕೊಳ್ಬೇಕು. ಅದಕ್ಕೆಲ್ಲ ತಾವು ಬಹಳಷ್ಟು ಹೋಮ್ವರ್ಕ್ ಅಂತ ಹೇಳ್ತೀವಿ, ಅಂದ್ರೆ ಮಾಡಲೇಬೇಕು. ಸುಮ್ಮನೆ ಏನೋ 1 ರೂಪಾಯಿ ಹಾಕದೆ 2 ರೂಪಾಯಿ ಬರೆದ್ಬಿಡುತ್ತೆ ಹಿಂಗೆ ಮನಸ್ಸಿನಲ್ಲಿ ಯೋಚನೆ ಮಾಡೋದಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಬೇಕು, ಅದ್ರ ಬಗ್ಗೆ ಹಿಂದೆ ಬೀಳಬೇಕು, ವಿಷಯ ಎಲ್ಲಿಂದ ಎಲ್ಲಿಗೆ ಹೇಗೆ ಅದೆಲ್ಲವನ್ನ ಯೋಚನೆ ಮಾಡಿ ನೀವು ಕೈ ಹಾಕಬೇಕು. ದುಡ್ಡಿನ ಲಾಭ ನಷ್ಟಕ್ಕೆ ನೀವು ಜೂಜಾಡೋದು ಮತ್ತೊಂದು ಆಡಿ ದುಡ್ಡು ಕಳ್ಕೊತೀನಿ ಅಂದರೆ ಅದು ವಿಷಯನೇ ಅಲ್ಲ, ಅದು ಬೇರೆಯೇ ಅದು. ಆದರೆ ನಿಮ್ಮ ಹಣಕಾಸಿನ ಪರಿಸ್ಥಿತಿ ನಷ್ಟದಿಂದ ಸಾಗ್ತಾ ಇದ್ದರೆ ಲಾಭದಿಂದ ಮುಂದೆ ಹೋಗಬೇಕು. ಏನು ಮಾಡಬೇಕು ಅದಕ್ಕೆ? ಲಾಭ ಪ್ರಮಾಣ ಹೆಚ್ಚಳ ಆಗಬೇಕು, ಲಾಭದಲ್ಲಿ ನೋಡಬೇಕು, ನಷ್ಟ ಕಳಿಬೇಕು. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮೊದಲನೇದಾಗಿ 1 ರೂಪಾಯಿ ನಾಣ್ಯವನ್ನು ತೆಗೆದುಕೊಳ್ಳಿ. ಒಂದು ನಾಣ್ಯ, 1 ರೂಪಾಯಿನ, 5 ರೂಪಾಯಿನ, 20 ರೂಪಾಯಿನ ಒಂದು ನಾಣ್ಯನ ತೆಗೆದುಕೊಳ್ಳಿ. ಮತ್ತು 11 ಕಪ್ಪು ಅರಿಶಿನವನ್ನು ತೆಗೆದುಕೊಳ್ಳಿ. ಏನು ಅರಿಶಿನದ ಕೊಂಬಿರುತ್ತಲ್ಲ, ಅದು ಕಪ್ಪದಾಗಿರುತ್ತೆ, ಸ್ವಲ್ಪ ಕಪ್ಪು ರೀತಿಯಲ್ಲಿ ಬರುತ್ತೆ, ಅದೇ ಇದು ಗ್ರಂಥಿ ಅಂಗಡಿ ಸಿಗುತ್ತೆ. 11 ಕಪ್ಪು ಅರಿಶಿಣವನ್ನು ತೆಗೆದುಕೊಳ್ಳಿ. 11 ಗೋಮತಿ ಚಕ್ರವನ್ನು ತೆಗೆದುಕೊಳ್ಳಿ. ಒಂದು ನಾಣ್ಯ, 11 ಕಪ್ಪು ಅರಿಶಿನ, 11 ಗೋಮತಿ ಚಕ್ರ ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ. ಯಾವುದಾದ್ರೂ ಅರಿಶಿಣ ಕಲರ್, ಹಳದಿ ಕಲರ್, ಯೆಲ್ಲೋ ಕಲರ್ ಈ ಬಟ್ಟೆಯಲ್ಲಿ ಕಟ್ಟಿ. ಯೆಲ್ಲೋ ಕಲರ್ ಇಲ್ವ, ಬಿಳಿ ಬಟ್ಟೆನ ಅರಿಶಿಣದ ಪುಡಿ ಹಾಕಿ ಅರಿಶಿಣ ಮಾಡಿ ಆ ಬಟ್ಟೆಯಲ್ಲಿ ಕಟ್ಟಿ. ಹಣ ಇಡುವಂಥ ಸ್ಥಳದಲ್ಲಿ ಇಡಿ. ನಿಮ್ಮ ಬಿಸ್ನೆಸ್ ಮಾಡ್ತಾಯಿದ್ರೆ ತಿಜೋರಿ, ವ್ಯಾಪಾರ ಮಾಡ್ತಾಯಿದ್ರೆ ಆ ಜಾಗದಲ್ಲಿ, ಅಥವಾ ನಿಮ್ಮ ಮನೆಯಲ್ಲಿ ಇಡುವಂಥ ಸ್ಥಳ, ಎಲ್ಲಿ ವ್ಯವಹಾರ ನಡೀತಾ ಇರ್ತದೆ ಆ ಸ್ಥಳದಲ್ಲಿ ಎಲ್ಲಿ ಹಣಕಾಸು ಇಡಬೇಕಂತೀರ ಆ ಗಲ್ಲಾಪೆಟ್ಟಿಗೆಯಲ್ಲಿ ಇಡಿ. ಖಂಡಿತ ಹಣಕಾಸಿನ ನಷ್ಟ, ಆರ್ಥಿಕವಾದಂಥ ಉನ್ನತ ಸ್ಥಿತಿಗೆ ತಾವು ಹೋಗ್ತೀರಾ. ಈ ಹಣದ ದಾರಿದ್ರ್ಯ ಅಡಚಣೆಗಳು ಕಳೆಯುತ್ತೆ, ಜೀವನ ಸುಖಕರವಾಗಿ ಸೌಖ್ಯಕರವಾಗಿ ಮೂಡುತ್ತೆ. ಹಾಗಾಗಿ ಈ ಪರಿಹಾರವನ್ನು ತಾವು ಮಾಡ್ಬೋದಾಗಿದೆ. ಮಾಡಿ ಖಂಡಿತ ಇದರಿಂದ ಫಲದಾಯಕ ಅಂಶಗಳನ್ನು ಪಡಿಬೋದಾಗಿದೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಬರೋರು ಖಂಡಿತವಾಗಿ ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.